ಗುಡಿಬಂಡೆ ಬ್ರೇಕಿಂಗ್: ಆಟೋ ಹಾಗೂ ಓಮಿನಿ ಕಾರ್ ನಡುವೆ ಅಪಘಾತ, ಯುವಕ ಸಾವು. ಗುಡಿಬಂಡೆ ಅಮಾನಿಭೈರಸಾಗರ ಕೆರೆ ಕಟ್ಟೆ ರಸ್ತೆ ಬಳಿ ಘಟನೆ. ಗುಡಿಬಂಡೆ ಪಟ್ಟಣದ 1ನೇ ವಾರ್ಡ್ ನಿವಾಸಿ ಅಶೋಕ್ ಸಾವು. ಗುರುವಾರ ರಾತ್ರಿ 10:30ರ ಸಮಯದಲ್ಲಿ ನಡೆದ ಘಟನೆ. ವರ್ಲಕೊಂಡಗೆ ಆಟೋದಲ್ಲಿ ಸ್ನೇಹಿತನ ಜೊತೆಯಲ್ಲಿ ಊಟಕ್ಕೆ ಹೋಗಿ ಹಿಂತಿರುಗಿ ವಾಪಸ್ ಮನೆಗೆ ಬರುವಾಗ ಅಪಘಾತ ಸಂಭವಿಸಿದೆ. ಗುಡಿಬಂಡೆ ಕಡೆಯಿಂದ ರೇಣುಮಾಕನಹಳ್ಳಿ ಕಡೆಗೆ ಹೋಗುತ್ತಿದ್ದ ಓಮಿನಿ ಕಾರು. ಓಮಿನಿ ಕಾರಿನಲ್ಲಿ ಇಬ್ಬರಿಗೆ ಗಂಭೀರ ಗಾಯ, ನಾಲ್ಕು ಜನರಿಗೆ ಸಣ್ಣ ಪುಟ್ಟ ಗಾಯಯಾಗಿದೆ. ಆಟೋ ಚಾಲಕನ ತಲೆಗೆ, ಕಾಲಿಗೆ ಗಂಭೀರ ಗಾಯ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಆಸ್ಪತ್ರೆಗೆ ರವಾನೆ. ಆಟೋ ಹಾಗೂ ಓಮಿನಿ ಕಾರ್ ನಡುವೆ ಮುಖಾಮುಖಿ ಡಿಕ್ಕಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.